ಈ ನಡುವೆ ನಮ್ಮನ್ನು ತುಂಬ ಕಾಡುವಂಥದ್ದು ನಮ್ಮ ಎಷ್ಟೋ ಸಂತೋಷದ ಕ್ಷಣಗಳನ್ನು, ಎಷ್ಟೋ ನೆಮ್ಮದಿಯ ಕ್ಷಣಗಳನ್ನು ಹಾಳು ಮಾಡಿರೋದು ನಮ್ಮ ಕೋಪ. ಸಾಮಾನ್ಯವಾಗಿ ಎಲ್ಲರ ಪ್ರಶ್ನೆ, ನಾವು ಕೋಪ ಮಾಡ್ಕೊಳ್ಬಾರ್ದು, ನಾನು ಕೋಪವನ್ನು ಬಿಡಬೇಕು, ನಾನು ಏನು ಮಾಡಬೇಕು? ತುಂಬ ಜನ ಏನು ಮಾಡ್ತಾರೆ, ಸೈಕಿಯಾಟ್ರಿಸ್ಟ್ಗಳು ಹೇಳಿಬಿಟ್ರು, ಯಾರೋ ವೈದ್ಯರು ಹೇಳಿದ್ರು ಅಂತ ಜಾಗ ಚೇಂಜ್ ಮಾಡಿಬಿಡ್ತಾರೆ. ಓ, ಜಾಗ ಚೇಂಜ್ ಆದರೆ ಕೋಪವು ನಿಂತೋಗ್ಬಿಡುತ್ತಪ್ಪ. ನೋಡಿ, ಯಾವುದೇ ಚಟಗಳಾಗಿರ್ಬೋದು ಸ್ವಾಮಿ, ಅದು ಕುಡಿತ ಅನ್ನೋ ಚಟ ಆಗಿರ್ಬೋದು, ಪರಸ್ತ್ರೀ ಪರಪುರುಷ ಅನ್ನೋ ಚಟ ಆಗಿರ್ಬೋದು, ಅಥವಾ ಬೀಡಿ ಸಿಗರೇಟು ಜೂಜು ಮೋಜು ಯಾವುದೇ ಚಟವಾಗಿರ್ಬೋದು. ಆ ಕೋಪ ಅನ್ನೋದು ಒಂದು ಚಟವೇ, ಅದು ಕೂಡ ದುಷ್ಪರಿಣಾಮ ಬೀರುವಂಥದ್ದೇ. ಇವುಗಳನ್ನು ಬಿಡಲಿಕ್ಕೆ ಏನು ಮಾಡಬೇಕು ನೋಡಿ, ಮನುಷ್ಯನಿಗೆ ಒಂದು ಸಂಕಲ್ಪ ಶಕ್ತಿ ಅಂತ ಇದೆ. ಅವನು ಮನಸ್ಸು ಮಾಡಿದ್ರೆ ಹಿಮಾಲಯವನ್ನು ಹತ್ತಬಲ್ಲ. ಯಾವುದು ಅಸಾಧ್ಯ ಅಂತ ಇದೆಯೋ ಅದನ್ನು ಸಾಧಿಸುವಷ್ಟು ಶಕ್ತಿ ಮನುಷ್ಯನಿಗಿದ್ದೇ ಇದೆ. ಆದರೆ ಅವನು ಅಷ್ಟು ದೊಡ್ಡ ನಿರ್ಧಾರಕ್ಕೆ ಅವನು ಹೋಗೋದೇ ಇಲ್ಲ. ಅವನೇನು ಮಾಡ್ತಾನೆ, ಕೋಪ ಬಂದಾಗ ನಾನು ಕೋಪ ಕಂಟ್ರೋಲ್ ಮಾಡಬೇಕು ಅಂದರೆ ಏನು ಮಾಡಬೇಕು? ಓ, ನಾನು ಜಾಗ ಚೇಂಜ್ ಮಾಡಬೇಕು, ಊರು ಬಿಟ್ಟು ಹೋಗಬೇಕು, ಇಲ್ಲ ದೇವಸ್ಥಾನಕ್ಕೆ ಹೋಗಬೇಕು, ಇಲ್ಲ ನಾನು ಆ ಸಮಯದಲ್ಲಿ ಮೌನವಾಗಿರಬೇಕು. ನೋಡಿ, ಇವೆಲ್ಲ ತಾತ್ಕಾಲಿಕ ಪರಿಹಾರಗಳು. ಈ ರೀತಿ ನಾವು ತಾತ್ಕಾಲಿಕವಾಗಿ ಯಾವುದೋ ಒಂದು ಕೋಪದ ಗಳಿಗೆಯಲ್ಲಿ ಏನೋ ಸ್ವಲ್ಪ ತಾತ್ಕಾಲಿಕವಾಗಿ ಒಂಚೂರು ರಿಲೀಫ್ ಆಗೋ ಥರ ಬಾಯಿ ಮುಚ್ಕೊಂಡ್ವಿ, ಮಾತಾಡ್ಲಿಕ್ಕೆ ಹೋಗಲಿಲ್ಲ, ಎದುರುತ್ತರ ಕೊಡಲಿಲ್ಲ, ಅಥವಾ ಸ್ವಲ್ಪ ಜಾಗ ಚೇಂಜ್ ಮಾಡಿದ್ವಿ. ಇವೆಲ್ಲದಕ್ಕೂ ಮುಂಚೆ ನಾವು ಅರ್ಥ ಮಾಡ್ಕೊಳ್ಬೇಕು, ಕೋಪವನ್ನು ನಮಗೆ ನಮಗೆ ಕೋಪ ಬರೋ ಥರ ಯಾರೋ ಮಾಡ್ತಿದ್ದಾರೆ ಅಂದರೆ ನಾವೆಷ್ಟು ದುರ್ಬಲರು ಅಲ್ವಾ? ಅಂದರೆ ಅವನು ಯಾರೋ ನನ್ನ ಬಗ್ಗೆ ಮಾತಾಡಿದ್ರೆ ನನಗೆ ಕೋಪ ಬರುತ್ತೆ ಅನ್ನೋದಾದರೆ ನನ್ನ ನಗು ಅಥವಾ ಕೋಪ ಇದರ ರಿಮೋಟನ್ನು ನಾನು ಇನ್ನೊಬ್ರಿಗೆ ಕೊಟ್ಟಿದ್ದೀನಿ ಅಂತ ಅರ್ಥ. ಇದೇ ನಾವು ಮಾಡೋ ಮೊದಲನೇ ತಪ್ಪು. ನಿಮ್ಮನ್ನು ಅಂದರೆ ಅವನು ಎಲ್ಲೋ ನಿಂತು ಮಾತಾಡಿದಾಗ ನಿನಗೆ ಕೋಪ ಬರುತ್ತೆ ಅನ್ನೋದಾದರೆ ನೀನು ಅವನಿಗೆ ಮಾರ್ಕೊಂಡ್ಬಿಟ್ಟಿದೀಯ ನಿನ್ನನ್ನು. ಅವನು ನಗಿಸಿದ್ರೆ ನೀನು ನಗ್ತೀಯ, ಅವನು ನಿನ್ನನ್ನು ಅಳಿಸಬೇಕು ಅಂತ ನಿರ್ಧಾರ ಮಾಡಿದ್ರೆ ಅವನು ನಿನ್ನನ್ನು ಅಳಿಸುವಷ್ಟು ನೀನು ದುರ್ಬಲನಿದ್ದೀಯ, ನಿನ್ನ ಬದುಕಿನ ರಿಮೋಟನ್ನು ಅವನ ಕೈ ಕೊಟ್ಟು ಕೂತಿದೀಯಲ್ಲ, ಇದು ನಿನ್ನ ತಪ್ಪು ಕಣಪ್ಪ ಅಂತ ದೊಡ್ಡವರು ಹೇಳ್ತಾರೆ. ನೋಡಿ, ಹಿಂಗೆ ನಮ್ಮ ಗುರುಗಳು ಒಂದು ಕತೆ ಹೇಳೋರು. ಏನಂದರೆ, ಒಂದು ಆಶ್ರಮ ಇತ್ತು. ಆಶ್ರಮದಲ್ಲಿ ಬಹಳಷ್ಟು ಜನ ಸಾಧಕರಿದ್ದರು. ಆ ನಡುವೆ ಅಲ್ಲೊಬ್ಬ ಸಾಧಕ ಇದ್ದ. ಅವನಿಗೆ ಮಿತಿಮೀರಿ ಎಷ್ಟು ಕೋಪ ಅಂದರೆ ಸಿಗ ಸಿಗ್ದವ್ರಿಗೆಲ್ಲ ಬೈದು ಬಿಡ್ತಾ ಇದ್ದ. ಸ್ವಲ್ಪ ಕಾದು ನೋಡಿ ಮಾತಾಡೋಣ ಅನ್ನುವಷ್ಟು ಇರಲಿಲ್ಲ. ಯಾರು ಸಿಗ್ತಾರೋ ಅವ್ರಿಗೆಲ್ಲ ಬೈದು ಬಿಡೋದು, ಏನೇನೋ ಮಾತಾಡ್ಬಿಡೋದು, ಎಲ್ರಿಗೂ ನಿಷ್ಠುರ ಆಗ್ಬಿಡ್ತಾ ಇದ್ದ.
ಅತಿ ಎನಿಸುವಷ್ಟು ಕೋಪ ಆ ಸಾಧಕನಿಗಿತ್ತು. ಅಂದರೆ ಸಾಧನೆ ಹಾದಿಯಲ್ಲಿದ್ದ ಅವನು ಒಮ್ಮೆ ನಿರ್ಧಾರ ಮಾಡ್ದ, ಇದೇನಪ್ಪ ನನಗೆ ಯಾರ ಜೊತೆನೂ ಹೊಂದ್ಕೊಳೋಕ್ಕಾಗ್ತಾ ಇಲ್ಲ, ಹೌದು ನನಗೆ ಕೋಪ ಇದೆ, ನಾನು ಈ ವಿಚಾರದಲ್ಲಿ ಅಯೋಗ್ಯ ಅಂತ ಅವನಿಗೆ ಗೊತ್ತಿತ್ತು. ಅವನೇನು ಮಾಡ್ದ, ಮೋಸ್ಟ್ಲಿ ನಾನು ಸ್ವಲ್ಪ ಜಾಗ ಚೇಂಜ್ ಮಾಡಿದ್ರೆ ಸರಿ ಹೋಗ್ಬೋದೇನೋ, ನಾನು ಕಾಡಲ್ಲಿದ್ದುಕೊಂಡು ನಾನು ಪ್ರತ್ಯೇಕವಾಗಿ ನಾನು ತಪಸ್ವಿ ಜೀವನವನ್ನು ನಡೆಸಬೇಕು ಅಂತ ನಿರ್ಧಾರ ಮಾಡಿ ಆಶ್ರಮವನ್ನು ತೊರೆದು ಕಾಡಿಗೆ ಬಂದ. ಕಾಡಿಗೆ ಬಂದ, ಅಲ್ಲೊಂದು ಚಿಕ್ಕ ಗುಡಿಸಲು ಕಟ್ಟಿಕೊಂಡ, ಕುಟೀರವನ್ನು ಕಟ್ಟಿಕೊಂಡ. ಅಲ್ಲೇ ಪಕ್ಕದಲ್ಲೊಂದು ನದಿ ಇತ್ತು. ಹೀಗೆ ಒಂದಷ್ಟು ದಿನ ನೆಮ್ಮದಿಯಾಗಿದ್ದ. ಯಾರೂ ಇರಲಿಲ್ವಲ್ಲ ಜಗಳ ಆಡಲಿಕ್ಕೆ, ಅಲ್ವಾ? ಯಾರಾದರೂ ಇದ್ದರೆ ಜಗಳ, ಇಲ್ಲ ಅಂದರೆ ಏನು ಜಗಳ? ಅದಕ್ಕೆ ಆಗಿನ ಕಾಲದಲ್ಲೆಲ್ಲ ಕಾಡಿಗೆ ಯಾಕೆ ಹೋಗ್ತಿದ್ರು ಅಂದರೆ, ಅಲ್ಲಿ ಯಾರೂ ನಮಗೆ ಕೋಪ ಬರ್ಸೋರು ಇರಲಿಲ್ಲ, ಅಲ್ಲಿ ಯಾರಿಗೂ ನಮ್ಮ ಕಾಮ ಭಾವನೆಗಳು ಬರಲಿಕ್ಕೆ ಅಲ್ಲಿ ಅವಕಾಶವೇ ಇರಲಿಲ್ಲ, ಯಾಕಂದ್ರೆ ಅಲ್ಲಿ ಯಾರೂ ಇರ್ತಿರ್ಲಿಲ್ಲ. ಹಾಗೆ ಇವನು ಕಾಡಿಗೆ ಬಂದಾಗ ಏನೋ ಒಂದು ಮನಃಶಾಂತಿ ಸಿಕ್ತು, ಒಂದು ನೆಮ್ಮದಿ ಸಿಕ್ತು ಅವನಿಗೆ. ಏ ಹೌದಲ್ಲ, ಅಲ್ಲಿದ್ದಾಗಲೂ ಮತ್ತು ಈ ಕಾಡಿಗೆ ಬಂದಾಗಲೂ ನಾನು ತುಂಬ ಬದಲಾಗಿದ್ದೀನಿ, ಈಗ ನನಗೆ ಕೋಪ ಬರ್ತಿಲ್ಲ, ನಾನು ನನ್ನಲ್ಲಿ ಎಷ್ಟು ಪ್ರಶಾಂತತೆ ಇದೆ, ಏ ಹೌದಪ್ಪ ಅದ್ಭುತ, ಏನೋ ಒಂಚೂರು ನೆಮ್ಮದಿ ಸಿಕ್ತು ಕಣೆಯ ಅಂದುಕೊಂಡ. ತನಗೆ ತಾನು ಅಂದುಕೊಂಡು ಒಂದು ದಿನ ಏನಾಯಿತು, ನದಿಗೆ ನೀರು ತರಲಿಕ್ಕೆ ಅಂತ ನದಿಯ ಬಳಿ ಒಂದು ಒಂದು ಕೊಡ, ಒಂದು ಒಂದು ಮಡಿಕೆ, ಮಣ್ಣಿನಿಂದ ಮಾಡಿದ ಒಂದು ಊಜಿ ಅಂತ ಕರೀತಾರೆ, ಅದನ್ನು ಹಿಡ್ಕೊಂಡು ನೀರು ತಗೊಳ್ಳಿಕ್ಕೆ ನದಿ ಹತ್ರ ಬಂದ. ಬಂದ ನದಿ ಒಳಗಡೆ ಇಳಿದು ಮೊದಲು ಆ ನದಿಗೆ ನಮಸ್ಕಾರ ಮಾಡೋಣ ಅಂತ ಆ ಮಣ್ಣಿನ ಮಡಿಕೆಯಿಂದ, ಅಂದರೆ ಆ ಮಣ್ಣಿನ ಏನು ಕೊಳ ಬಿಂದಿಗೆ ಇತ್ತಲ್ಲ, ಅದನ್ನು ಆ ದಡದಲ್ಲಿ ಇಟ್ಟ. ಅದೇನಾಯಿತು, ಡುಬುಕ್ಕು ನಿಂಗೆ ಉಳ್ಕೊಂಬಿಡ್ತು, ಕೆಳಗಡೆ ಉರುಳಿತು, ಅಂದರೆ ಉರುಳಿತು. ಅವನು ಇದೇನಪ್ಪ ಹೆಂಗೆ ಉರುಳಿತು ಅಂತ ಮತ್ತೆ ಆ ಕೊಡವನ್ನು ಎತ್ತಿ ನಿಲ್ಲಿಸ್ದ. ಸರಿಯಾಗಿ ನಿಲ್ಲಿಸ್ತಾ ಇದ್ದಾನೆ, ನಿಲ್ಲಿಸಿ ಆ ಕಡೆ ತಿರುಗಿಕೊಳ್ತಾನೆ, ಮತ್ತದು ಒಂದು ಕಡೆಗೆ ಕೆಳಗಡೆ ಉರುಳ್ಕೊಳ್ತಾ ಇದೆ. ಒಂದು ಸಲ ನಿಲ್ಲಿಸ್ದ, ಎರಡು ಸಲ ನಿಲ್ಲಿಸ್ದ, ಪದೇ ಪದೇ ಅವನು ನಿಲ್ಲಿಸ್ತಾ ಇದ್ದಾನೆ, ಅದು ಕೆಳಗೆ ಬೀಳ್ತಾ ಇದೆ. ನಿಲ್ಲಿಸ್ತಾ ಅಂದರೆ ಆ ಮಡಿಕೆ, ಅಂದರೆ ಖಾಲಿ ಮಡಿಕೆಯನ್ನು ಇಟ್ಟಾಗ ಅದು ಒಂದು ಕಡೆ ಏನೋ ಹಳ್ಳ ಇತ್ತೋ ಏನೋ, ಡುಬುಕ್ಕನ್ನು ಉಳ್ಕೊಳ್ಳೋದು. ಅವನಿಗೊಂದು ಐದಾರು ಸರಿ ಆದಮೇಲೆ ಆ ಹಳೆಯ ಬುದ್ಧಿ ಮತ್ತು ವಾಪಸ್ ಬಂತು. ಎಷ್ಟು ಕೋಪ ಹತ್ತಿತು ಅಂದರೆ ಆ ಆ ಮಡಕೆ ತಗೊಂಡು ಕಲ್ಲಿಗೆ ಚಚ್ಚಿ ಚೂರು ಚೂರು ಮಾಡಾಕ್ಬಿಟ್ಟ. ಅದಾದ ತಕ್ಷಣ ಅವನಿಗೊಂದು ಅರಿವು ಬಂತು, ಅಯ್ಯೋ ನಾನು ಆಶ್ರಮದಿಂದ ಕಾಡಿಗೆ ಬಂದೆ, ಜಾಗ ಬದಲಾಯಿತು ಹೊರತು ಆ ಕೋಪ ನನ್ನನ್ನು ಹಿಂಬಾಲಿಸ್ಕೊಂಡು ಕಾಡಿಗೂ ಬಂದಿದೆ. ನನಗೀಗ ಅರ್ಥವಾಗ್ತಿದೆ, ಕೋಪ ಅನ್ನುವಂಥದ್ದು ಯಾರೋ ವ್ಯಕ್ತಿಗಳು ಭರಿಸುವಂಥದ್ದಲ್ಲ, ಅಥವಾ ಯಾವುದೋ ಪರಿಸ್ಥಿತಿ ನನ್ನನ್ನು ಏನು ಕೋಪ ತರಿಸುವ ಪರಿಸ್ಥಿತಿಯೋ ವ್ಯಕ್ತಿಯೋ ನನಗೆ ಕೋಪವನ್ನು ತರಿಸೋದಿಲ್ಲ. ಆ ವ್ಯಕ್ತಿಯ ಮಾತುಗಳಿಗೆ, ಪರಿಸ್ಥಿತಿಗೆ ನಾನು ಹೇಗೆ ಸ್ಪಂದಿಸ್ತೀನಿ ಅದರ ಮೇಲೆ ನಾವು ಕೋಪಗೊಳ್ತೀವೋ ಇಲ್ವೋ ಅನ್ನೋದು ನಿರ್ಧಾರವಾಗುತ್ತೆ, ಹೌದಲ್ಲ? ಎಷ್ಟೋ ಜನ ನೋಡಿರ್ತೀರಿ ನಿಮ್ಮ ಸುತ್ತಮುತ್ತ, ಅಲ್ಲಿ ಯಾರು ಏನು ಬಾಯಿಗೆ ಬಂದಂಗೆ ಬೈದರೂ ಕೂಡ ಅವರು ಒಂದು ಮಾತು ತುಟಿಕ್ ಪಿಟಿಕ್ ಅನ್ನಲ್ಲ, ಅಂಥವ್ರು ನೆಮ್ಮದಿಯಾಗೇ ಇರ್ತಾರೆ ಅಲ್ವಾ? ಅಂದರೆ ಅದರ ಅರ್ಥ, ಕೋಪ ಬಿಡೋಕೆ ಅಂತ ಕಾಡಿಗೆ ಬಂದ ಸನ್ಯಾಸಿ, ಆದರೆ ಆ ಕೋಪ ಅನ್ನೋದು ಕಾಡಿಗೂ ಅವನನ್ನು ಹಿಂಬಾಲಿಸ್ಕೊಂಡು ಬಂದಿತ್ತು. ಎಲ್ಲಿಯವರೆಗೂ ಒಬ್ಬ ವ್ಯಕ್ತಿ, ಸರ್ ಅವನು ಹಂಗೆ ಮಾತಾಡ್ತಾನೆ ಸರ್, ಅದಕ್ಕೆ ನನಗೆ ಕೋಪ ಬರುತ್ತೆ, ಅವನು ಮಾತಾಡೋದು ನಿಲ್ಲಿಸಲ್ಲಯ್ಯ, ಅವನು ಮಾತಾಡಿಕೊಳ್ಳಿ, ಆದರೆ ಅವನ ಮಾತಿಗೆ ನಾನೇ ಕೋಪ ಮಾಡ್ಕೊಳ್ಬೇಕು. ಅಂದರೆ ನಾನು ಒಂದು ತಪ್ಪು ತಿಳುವಳಿಕೆ ಇಟ್ಕೊಂಡಿದ್ದೀನಿ, ಏನು ಅವನು ನನಗೆ ಕೋಪ ಬರಿಸ್ತಾನೆ, ಇವಳು ನನಗೆ ಕೋಪ ಬರಿಸ್ತಾಳೆ, ಇವನು ನನಗೆ ಕೋಪ ಬರಿಸ್ತಾನೆ, ಹಾಗಾಗಿ ನಾನು ಕೋಪ ಮಾಡ್ಕೊಳ್ತೀನಿ. ಅಂದರೆ ನನ್ನ ಕೋಪಕ್ಕೆ ಅವ್ರು ಯಾರೋ ಕಾರಣ ಅಂತ ನಾನು ಅಂದ್ಕೊಂಡಿದ್ದೀನಿ. ಇಲ್ಲ, ನಮ್ಮ ಅಜ್ಞಾನಗಳ ಕಾರಣ. ಅತ್ತೆ ಬೈಕೋತೀಯಾ ಬೈಕೋ, ನಾನು ಒಂದು ಮಾತಾಡಲ್ಲ. ಏ ಸೊಸೆ ಬೈತೀಯಾ ಬೈಕೋ, ನಾನು ಒಂದು ಮಾತಾಡಲ್ಲ. ಹೀಗೆ ನನ್ನನ್ನು ಅವ್ರು ಬೈದರು, ನನ್ನ ಬಗ್ಗೆ ಏನೋ ಅಂದ್ರಂತೆ, ನನ್ನ ಬಗ್ಗೆ ಅವ್ರ ಹತ್ರ ಅವ್ರೇನೋ ಹೇಳ್ಕೊಟ್ರಂತೆ, ಅವ್ರು ಹಿಂಗಂದ್ರಂತೆ ಹಂಗಂದ್ರಂತೆ, ಇವೆಲ್ಲದಕ್ಕೂ ನಾವು ಪ್ರತಿಕ್ರಿಯಿಸ್ತಾ ಕೋಪ ಮಾಡ್ಕೊಳ್ತಾ ಹೋದರೆ ರೋಗ ಬಂದು ಸಾಯ್ತೀವಿ. ಯಾರು ಏನಾದರೂ ಅಂದ್ಕೊಳ್ರಪ್ಪ, ನಾನು ಒಳ್ಳೆ ದಾರಿಯಲ್ಲಿದ್ದೀನಿ ಅನ್ನೋ ನಂಬಿಕೆ ನನಗಿದೆ. ನೀವು ನನ್ನ ಬಗ್ಗೆ ಒಳ್ಳೇದು ಮಾತಾಡಿಕೊಂಡ್ರು ಕೆಟ್ಟದ್ದು ಮಾತಾಡಿಕೊಂಡ್ರು ನಾನು ಅದ್ರ ಬಗ್ಗೆ ಕೋಪ ಮಾಡಿಕೊಳ್ಳಲ್ಲ. ಸೊ ನಿಮ್ಗೆ ಅರ್ಥವಾಗಬೇಕು, ಕೋಪ ಯಾರೋ ಭರಿಸುವಂಥದ್ದಲ್ಲ, ನಾವೇ ಭರಿಸಿಕೊಳ್ಳುವಂಥದ್ದು ಅಲ್ವಾ? ಸರ್ ಅದು ಹೆಂಗೆ ಸರ್ ನಮ್ಮ ಬಗ್ಗೆ ಕೆಟ್ಟದಾಗ ಮಾತಾಡಿದಾಗ ಹೆಂಗೆ ಸರ್ ಸುಮ್ಮನಿರೋದು? ಆಯಿತು, ಸುಮ್ಮನೆ ಇರಲಿಲ್ಲ, ಬೈದ್ರಿ ಅಂದ್ಕೊಳ್ಳೋಣ, ಏನು ಸಾಧಿಸಿದ್ರಿ? ಈಗ ಕೆಲವೊಮ್ಮೆ ಏನಾಗುತ್ತೆ, ನಾವು ಅವ್ರಿಗೆ ಬಿಸಿ ಮುಟ್ಟಿಸೋದು ಅವಶ್ಯಕತೆ ಇರುತ್ತೆ. ಇನ್ನೊಮ್ಮೆ ಅವ್ರು ಹಂಗೆ ಬಿಟ್ಟರೆ ಅವ್ರು ಮತ್ತೆ ಮುಂದುವರಿಯೋ ಅವಶ್ಯಕತೆ ಇರುತ್ತೆ. ಕೆಲವೊಂದು ಕಡೆ ಹಂಗೆ ಮಾಡೋಣ, ತೊಂದರೆ ಇಲ್ಲ. ಏ ಯಾಕೋ ಯಾಕೆ ನನ್ನ ಬಗ್ಗೆ ಮಾತಾಡ್ತೀಯ ಅಂತ ಕೆಲವೊಮ್ಮೆ ಹಂಗೆ ಮಾಡಿದ್ರು ಹೌದು. ಬಟ್ ಅವ್ರಿಗೆ ಹೇಳಿಯೂ ಪ್ರಯೋಜನ ಇಲ್ಲ ಅಂದಾಗ ಕೋಪ ಯಾಕೆ ಮಾಡ್ಕೊಳ್ಬೇಕು ಅಲ್ವಾ? ಹಾಗಾಗಿ ಕೋಪಕ್ಕೆ ಬೇರೆ ಯಾರೋ ಕಾರಣ ಅಲ್ಲ, ನಾವೇ ನಮ್ಮ ಕೋಪಗಳಿಗೆ ಕಾರಣ ಆಗಿರ್ತೀವಿ. ಇದು ಬಹಳ ಮುಖ್ಯವಾಗಿ ನಾವು ಅರ್ಥ ಮಾಡಿಕೊಳ್ಬೇಕು. ಸೊ ನೀವೇನಾದರೂ ನಿಮ್ಮ ತಂದೆ ಮೇಲೆ, ನಿಮ್ಮ ತಾಯಿ ಮೇಲೆ, ನಿಮ್ಮ ಅಣ್ಣ, ನಿಮ್ಮ ತಮ್ಮ, ನಿಮ್ಮ ತಂಗಿ, ನಿಮ್ಮ ಅಕ್ಕ, ಅಥವಾ ನಿಮ್ಮ ಕೆಲಸಗಾರರು, ಅಥವಾ ನಿಮ್ಮ ಸ್ನೇಹಿತರು ಯಾರ ಮೇಲೂ ಹಿಂಗೆ ಕೋಪ ಮಾಡ್ಕೊಳ್ತಾ ಇದ್ದೀರಾ ಅಂದರೆ ಒಮ್ಮೆ ಯೋಚನೆ ಮಾಡಿ. ನಿಮ್ಮ ಪ್ರೀತಿಯ ಹುಡುಗಿಯ ವಿಚಾರವಾಗಿ ಬೇಡ, ಕೋಪದಿಂದ ಏನೂ ಸಾಧಿಸುವಂಥದ್ದಿಲ್ಲ. ಯಾಕೋ ಅವ್ರು ನಿಮಗೆ ಇಷ್ಟವಾಗ್ತಿಲ್ವ, ದೂರ ಆಗಿಬಿಡಿ, ಪರವಾಗಿಲ್ಲ. ಕೋಪ ಮಾಡಿಕೊಂಡು ಕೋಪದಿಂದ ನೀವು ಇನ್ಯಾರಿಗೇನೂ ಶಿಕ್ಷೆ ಕೊಡೋದಿಲ್ಲ, ನಿಮಗೆ ನೀವು ಕೊಟ್ಕೊಳ್ತೀರಿ.
ಕೋಪ ಬೇಕು. ಯಾವ ಸಮಯದಲ್ಲಿ? ನಿಮ್ಮ ಕೋಪದಿಂದ ಇನ್ನೊಬ್ಬರ ಉದ್ಧಾರ ಆಗುತ್ತೆ ಅನ್ನೋದಾದರೆ ಕೋಪ ಮಾಡ್ಕೊಳ್ಳಿ. ಬೀದಿಯಲ್ಲಿ ಹೋಗ್ತಾ ಇದ್ದೀರಿ, ಯಾವುದೋ ಹೆಣ್ಮಗಳನ್ನು ಯಾರೋ ಒಬ್ಬ ಪುಂಡ ಚುಡಾಯಿಸ್ತಾ ಇದ್ದಾನೆ, ಆ ಪುಂಡನಿಂದ ಆ ಪೊರ್ಕಿಯಿಂದ ಹುಡುಗಿಯನ್ನು ಕಾಪಾಡಲಿಕ್ಕೆ ನೀವು ಕೋಪ ಮಾಡ್ಕೊಳ್ಬೇಕಾ? ಮಾಡ್ಕೊಳ್ಳಿ. ಆ ಕೋಪ ಒಳ್ಳೆಯದೇ, ಇನ್ನೊಬ್ಬರ ಉದ್ಧಾರಕ್ಕೆ ಮಾಡ್ಕೊಳ್ಳೋ ಕೋಪ ಒಳ್ಳೆಯದೇ. ಆದರೆ ನಾವು ಎಲ್ಲದಕ್ಕೂ ಕೋಪ ಮಾಡಿಕೊಂಡು ಹೋದರೆ ನಮ್ಮ ಜೀವನ ಹಾಳಾಗ್ಬಿಡುತ್ತೆ ಅಂತ ಇದನ್ನು ನಾವು ಅರ್ಥ ಮಾಡಿಕೊಳ್ಬೇಕು.